ಇನ್ಯಾರ ಅದಾಳಲ್ಲ ವೀರನ್ಗೌಡನ ಅತ್ತಿ, ಆಕಿನ ಇಂಥ ಕಚಡ ಕೆಲಸ ಮಾಡೋದು.
ತಿರ್ಕಪ್ಪಣ್ಣ, ನನಗ ಏನಾತ ಅನ್ನೋದು ಸ್ಪಷ್ಟವಾಗಿ ಹೇಳ. ಏನ್ ಹೇಳಿ ವೀರನ್ಗೌಡ, ನಾನು ಹೊಲಕ್ ಹೊಂಟಿದ್ದೆ. ಹೊಂಟಂತವ ಅದ್ ಹೆಂಗ ಮಲ್ಲವರ ಮನಿಗೆ ಹೋದ್ನ್ಯೋ ಏನೋ ದೇವ್ರ ಬಲ್ಲ. ನನಗ್ ತಿಳಿದಂಗ ಇವ್ರ ಮನಿಗೆ ಹೋಗೇನಿ. ತಿಳಿದಂಗ ಹೋಗಿಯಾ? ಇದ್ ಹೆಂಗ್ ಸಾಧ್ಯ?
ಹೌದು, ತಿರ್ಕಪ್ಪಗ ಏನು ಗೊತ್ತಿಲ್ಲ. ಅವನ್ನ ಕರ್ಕೊಂಡು ಹೋಗಿದ್ದು ನಾನ. ಹೆಂಗಾರ ಮಾಡಿ ಗಿರ್ಜಾಗ ತಿರ್ಕಪ್ಪಗ ಮದ್ವಿ ಮಾಡಿಸ್ಬೇಕನ್ನೋ ಉದ್ದೇಶ ನಂದಿತ್ತ. ಆದ್ರ ಅದು ಹಿಂಗಾಕೇತಂತ ನಾವ್ ಅನ್ಕೊಂಡಿರ್ಲಿಲ್ಲ.
ವೀರನ್ಗೌಡ, ನಾ ಹೇಳುದು ವಿಚಿತ್ರ ಅನ್ಸಿದ್ರು ಸತ್ಯ. ನಿನಗ ಗುರ್ತೈತಿ ನಾನು ಸುಳ್ಳು ಹೇಳಂಗಿಲ್ಲ ಅಂತ. ಮಲ್ಲವರ್ ಮನಿ ಒಳಗ್ ಹೋಗಿ ನಿಂತೆ. ಆಮೇಲೆ ನಾ ಇಲ್ಲಿ ಯಾಕೆ ಬಂದೆ ಅಂತ ಅನಸ್ತ. ಅವಾಗ ನಾ ಹೊಲಕ್ ಹೋಗ್ಬೇಕಾಗಿತ್ತ, ನಾ ಹೊಕ್ಕೇನಿ ಅಂತ ಹೇಳಿ ಎಲ್ಲರಿಗೂ ಹೇಳಿ ಬರಾಕ್ ಕುಂತಿದ್ಯಾ. ಆದ್ರ ರಾಜು ಮಾವ, ನಾ ಒಂದು ಕೆಲ್ಸದ ಮೇಲೆ ಊರ್ಗ್ ಹೊಂಟೀನಿ, ಮನ್ಯಾಗ ಹೆಣ್ಮಕ್ಳು ಅಷ್ಟ ಇರ್ತಾರ, ಇವತ್ತೊಂದಿನ ನೀನ ಇಲ್ಲೇ ಇರು, ಮುಂಜಾನೆ ಹೊತ್ತು ಹೋಗುವಂತಿ ಅಂತ ಬಲವಂತ ಮಾಡಿ ನನ್ನ ಅವ್ರ ಮನ್ಯಾಗ ಉಳಿಯೋ ಹಂಗ ಮಾಡಿದ್ರು. ಒಂದಿನ ಇದ್ದಿದ್ದಕ್ಕ ಏನ್ ಸಮಸ್ಯೆ ಆತ?
ಅದ ಒಂದು ದಿನ ನಮ್ ಜೀವನಾನ ಬದ್ಲಿ ಮಾಡ್ಬಿಡ್ತ. ಏನ್ ಹೇಳ್ಬೇಕು ಏನ್ ಕೇಳ್ಬೇಕು ಒಂದು ಅರ್ಥ ಆಗ್ತಿಲ್ಲ.
ಏನಂತ ಹೇಳಿ ವೀರನ್ಗೌಡ, ಅವತ್ ರಾತ್ರಿ ಎಲ್ಲಾರು ಸೇರಿ ಊಟ ಮಾಡಿದ್ವಿ. ನಾನು ನನಗ ರೂಮ್ನ್ಯಾಗ ಮೆತ್ತನ ಹಾಸ್ಗಿರೋದಕ್ಕ ನಿದ್ದಿ ಬರಂಗಿಲ್ಲ ಅಂತ ಹೊರಗ ಹಾಲ್ನ್ಯಾಗ ಬಂದು ಮಲ್ಕೊಂಡೆ. ನನಗ ಕುಡಿಯಾಕಂತ ಹೇಳಿ ಹಾಲ್ ತಂದು ಕೊಟ್ರು. ಗಿರ್ಜಾ ಅವರು, ಮಲ್ಲವ್ವ, ನಾನು ಮೂರು ಮಂದಿ ಹಾಲು ಕುಡಿದ್ವಿ. ಹಾಲು ಕುಡ್ದಿಂದ ಏನಾತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬೆಳಗ್ ಹರದ್ರ ಗಿರ್ಜಾ ಅವರು ಪಕ್ಕದಾಗ ನಾ ಮಲ್ಕೊಂಡಿನಿ, ನನ್ನ ಪಕ್ಕದಾಗ ಅವ್ರು ಮಲ್ಕೊಂಡ್ರ. ರಾತ್ರಿ ಏನಾತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದನ್ನ ರಾಜ ರಾಜು ಮಾವ ನೋಡಿ ನಮ್ಮಿಬ್ಬರಿಗೆ ಈ ಗತಿ ಮಾಡಿ ನಮ್ಮನ್ನ ಮನೆಯಿಂದ ಹೊರಗ ಕಳಿಸಿದ್ರು.
ತಿರ್ಕಪ್ಪಣ್ಣನ ಮಾತು ನನಗ ನಂಬಕ್ಕಾಗವಲ್ದ. ಇದ್ರ ಅರ್ಥ ಇವರು ರಾತ್ರಿ ಕುಡ್ದಿರೋ ಹಾಲ್ನ್ಯಾಗ ಯಾರ ಬೇಕು ಅಂತನ ಮದ್ದು ಬರೋ ಔಷಧ ಹಾಕಿರಬಹುದು. ಸಮಯ ನೋಡಿ ಅವ್ರ ಕೆಲಸನ ಮಾಡ್ಕೊಂಡಾರ ಅಂತ ನನಗನ್ಸ್ತತಿ. ಅವ್ರು ಯಾರು ಏನು ಎತ್ತ ಅಂತ ನೀವು ವಿಚಾರ ಮಾಡ್ರಿ. ನಾನು ಪ್ಯಾಟಿಗೆ ಹೋಗಿ ಅಡ್ಗೆ ಮಾಡಾಕ ಏನೇನು ಸಾಮಾನು ಬೇಕೋ ಎಲ್ಲ ತೊಗೊಂಡ್ ಬರ್ತೀನಿ. ಸ್ವಲ್ಪ ಊಟನೂ ತೊಗೊಂಡ್ ಬರ್ತೀನಿ. ಸದ್ಯ ನೀವು ಉಂಡ ಮತ್ತು ರಾತ್ರಿ ಬೇಕಾಗಿದ್ದ ಅಡ್ಗಿನ ಮಾಡ್ಕೊಳ್ಳುವಂತ್ರಿ.
ತಿರ್ಕಪ್ಪಣ್ಣ, ಗೌಡ್ರು ಹೇಳುದ್ರಾಗೂ ಅರ್ಥ ಐತಿ. ಯಾಕಂದ್ರ ಹಾಲ್ ಕುಡಿಯೋ ಮಠ ನಿಮಗೆಲ್ಲ ನೆನಪೈತಿ, ಹಾಲ್ ಕುಡುದಿಂದ ಏನಾತ ಅನ್ನೋದು ಗೊತ್ತಿಲ್ಲ. ಹ್ಮ್ ಇದ್ರ ಹಿಂದ ಯಾರ್ ಕೈವಾಡ ಐತಿ ಅಂತ ನಾವು ಪತ್ತೆ ಹಚ್ಚಬೇಕ. ವೀರನ್ಗೌಡ, ನೀವೇನು ಊಹೆ ಮಾಡಿರಲ್ಲ ಹಂಗಾಗೇತಿ. ಆದ್ರ ಅದು ಯಾರ್ ಕೈವಾಡ ಅಂತ ಕಂಡುಹಿಡಿಬೇಕ.
ಅವ್ರು ಯಾರು ಅಂತ ಪತ್ತೆ ಹಚ್ಚಿ ರಾಜಣ್ಣಗ ಎಲ್ಲ ನಿಜ ಗೊತ್ತಾಗೋ ಹಂಗ ಮಾಡ್ಬೇಕ.
ಆದ್ರ ಇದನ್ನೆಲ್ಲ ಮಾಡಿರೋದು ಯಾರಂತ ಹೆಂಗ ಕಂಡು ಹಿಡಿದು? ತಿರ್ಕಪ್ಪಣ್ಣ, ಆ ವಿಷಯ ಬಿಡು, ಆಮೇಲೆ ನೋಡ್ಕೊಳ್ಳೋನು. ಆದ್ರ ನೀವು ಈ ಮನ್ಯಾಗ ಆರಾಮಾಗಿ ಇರ್ರಿ, ನಿಮ್ಗಿಲ್ಲಿ ಯಾವ್ದೇ ರೀತಿ ತೊಂದರೆ ಆಗೋದಿಲ್ಲ. ಆದ್ರ ಯಾವ್ದೇ ಕಾರಣಕ್ಕೂ ಈ ಮನಿ ಬಿಟ್ಟು ಹೊರಗ್ ಮಾತ್ರ ಬರಾಕ್ ಹೋಗ್ಬೇಡ್ರಿ. ಈ ಮನಿ ಬಿಟ್ಟು ಹೊರಗ್ ಹೋಗದಂಗಿದ್ರ ನಾವು ಯಾವ ತಪ್ಪನ್ನು ಮಾಡಿಲ್ಲ ಅಂತ ಸಾಬೀತ್ ಪಡಿಸೋದು ಹೆಂಗ? ಯಾಕಂದ್ರ ನೀವು ಈ ಊರ್ ಬಿಟ್ಟು ಹೋಗೋದು ನನಗಿಷ್ಟ ಇಲ್ಲ. ಈ ಮನಿ ಗೌಡ್ರಿಗೆ ಸೇರಿದ್ದ, ಇಲ್ಲಿ ಅಷ್ಟಕ್ಕೂ ಯಾರು ಇರುದಿಲ್ಲ. ನೀವಿಬ್ರು ಇಲ್ಲಿ ಎಷ್ಟು ದಿನ ಬೇಕೋ ಅಷ್ಟು ದಿನ ಆರಾಮಾಗಿ ಇರಬಹುದು. ಗಿರ್ಜಕ್ಕ, ಈ ಮನಿಯೊಳಗ ನಿಮಗ ಹೊಂದಾಣಿಕೆ ಆಗಂಗಿಲ್ಲ ಅಂತ ನನಗೆ ಗುರ್ತು. ಆದ್ರ ಅನಿವಾರ್ಯ ಈಗ ಈ ಮನಿಯೊಳಗ ನೀವು ಇರ್ಬೇಕಾಕೇತಿ. ನಿಮ್ಗೆ ಏನಾದ್ರೂ ತೊಂದರೆ ಆದ್ರ ನನಗೊಂದ್ ಮಾತು ಹೇಳ್ರಿ, ನಾನು ಎಲ್ಲಾ ವ್ಯವಸ್ಥಾನು ಮಾಡಿಸ್ತೇನಿ.
ವೀರನ್ಗೌಡ, ಪ್ರವಾಹದಾಗ ಸಿಕ್ಕೊಂಡವ್ರಿಗೆ ಒಂದೇನೋ ಮರದ ಆಸರೆ ಅಥವಾ ಒಂದ್ ಕಲ್ಲಿನ ಆಸರೆ ಹೆಂಗ್ ಸಿಕ್ಕ ಅವ್ರ ಜೀವ ಬದುಕ್ತೇತೋ ಹಂಗ ನಿಮ್ ತಿರ್ಕಪ್ಪಣ್ಣನ ಜೀವನನ ಉಳಿಸ್ಬಿಟ್ಟಿ. ನಾ ಸಾಯ್ಬೇಕಂತ ಹೋಗಿದ್ದೆ, ಆದ್ರ ನಿಮ್ಮಣ್ಣ ಅದೇ ನೀರಿಗೆ ಬೀಳ್ತಾನಂತ ನಾ ಒಂದೇ ನಿಮಿಷ ವಿಚಾರ ಮಾಡ್ಲಿಲ್ಲ. ನನ್ ಜೀವನ ಮುಗಿದು ಹೋದ ಕತಿ ಆಗೈತಿ. ಆದ್ರ ನಿಮ್ಮಣ್ಣ ಇನ್ನು ಬದುಕಿ ಬಾಳ್ಬೇಕಾದವ್ರು. ನಾ ಮಾಡೋ ಒಂದು ತಪ್ಪಿಂದ ಅವ್ರ ಜೀವನನ ಮುಳುಗಿ ಹೊಕ್ಕಿತ್ತ.
ಗಿರ್ಜಕ್ಕ, ಇದೆಲ್ಲ ಆಗಿರೋದು ನಿಮ್ಮಿಬ್ಬರಿಗೆ ಇರೋ ಒಳ್ಳೆ ಮನಸ್ಸಿಂದ. ಒಳ್ಳೆಯವ್ರಿಗೆ ದೇವ್ರು ಹೆಂಗಾದ್ರೂ ಯಾವ್ದರ ರೂಪದಾಗ ಕಾಯ್ತಾನ ಅನ್ನೋದಕ್ಕ ಇದ ಉದಾಹರಣೆ. ನೀವು ನೀರಾಗ ಮುಣಗಾ ಕುಂತಿದ್ರಿ, ಅದ್ರಾಗ ಸುಳಿ ಬೇರೆ ಇತ್ತು. ನಾನ ಹಗ್ಗ ತರಾಕಂತ ಹೇಳಿ ಅಲ್ಲಿ ಯಾವ್ದಾರ ಮನಿ ಐತೋ ಏನೋ ಅಂತ ಹೋಗಿ ನೋಡ್ತೀನಿ, ಯಾರೊಬ್ರು ಕಾಣ್ಲಿಲ್ಲ. ಮತ್ತ ನಿಮ್ ಕಡೆ ಓಡಿ ಬರ್ಬೇಕು ಅಂತ ಅನಸ್ತ. ಮತ್ತ ಬಂದು ನೋಡು ಮಟ ಅಂದ್ರ ನೀವ್ ಹೆಂಗ್ ದಂಡಿಗೆ ಬಂದ್ ಮಕ್ಕೊಂಡಿದ್ರೋ ನನಗೊಂದು ಗೊತ್ತಿಲ್ಲ. ವೀರನ್ಗೌಡ, ಹಂಗಾರ ನೀರಾಗಿಂದ ನಮ್ಮನ್ನ ಕಾಪಾಡ್ದವ್ರು ಯಾರ? ತಿರ್ಕಪ್ಪಣ್ಣ, ನನಗೂ ಗೊತ್ತಿಲ್ಲ. ಯಾಕಂದ್ರ ನಾನ್ ಅವಾಗ ಅಲ್ಲಿರ್ಲಿಲ್ಲ. ನಾ ಬಂದ್ ನೋಡು ಮಟ ನೀವು ದಂಡಿಗೆ ಬಂದು ಉಸಿರಾಡಕತ್ತಿದ್ರಿ. ಅವಾಗ ಒಂಚೂರ್ ನನಗ ಹೋಗಿದ್ ಜೀವ ವಾಪಸ್ ಬಂತ.
ಹಂಗಾರ ನಮ್ಮನ್ನ ನೀರಾಗಿಂದ ಕಾಪಾಡ್ದವ್ರು ಯಾರ? ಎಲ್ಲ ಒಂಥರ ವಿಚಿತ್ರವಾಗೈತಿ.
ಗಿರ್ಜಕ್ಕ, ಆಗೋದೆಲ್ಲ ಒಳ್ಳೇದಕ್ಕ ಅಂತ ದೊಡ್ಡವ್ರು ಹೇಳ್ಯಾರ. ಆ ದೈವ ಶಕ್ತಿ ಐತೋ ಅಥವಾ ನಿಮ್ಮಿಬ್ರಲ್ಲಿ ಯಾವ್ದೋ ಒಂದು ಶಕ್ತಿ ಕಾಯ್ತೈತೋ ಏನೋ ಗೊತ್ತಿಲ್ಲ. ಎಲ್ಲ ಅಂತೂ ಒಳ್ಳೇದಾಗೈತಿ. ಆದ್ರ ಈಗ ನಿಮ್ಮಿಬ್ಬರಿಗೆ ನಾನು ಕೈ ಮುಗಿದ್ ಕೇಳ್ಕೊತೀನಿ, ಇನ್ನೊಂದ್ಸರಿ ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ ಅಂತ ನೀವಿಬ್ರು ನನ್ನ ತಲೆ ಮುಟ್ಟಿ ಪ್ರಮಾಣ ಮಾಡ್ರಿ. ನೀವು ಸತ್ ಹೋದ್ರ ನೀವು ತಪ್ಪಿತಸ್ಥರು ಅಂತ ಸಾಬೀತಾಕೈತಿ. ನೀವು ಯಾವ ತಪ್ಪನ್ನು ಮಾಡಿಲ್ಲ ಅಂದಮೇಲೆ ನೀವು ಸತ್ತ ಸುಮ್ನ ಅಪವಾದಕ್ಕ ಗುರಿಯಾಗೋದು ಅಷ್ಟು ಸರಿಯಲ್ಲ. ಸ್ವಲ್ಪ ಸ್ವಲ್ಪ ದಿನ ಯಾರ ಕಣ್ಣಿಗೂ ಬೀಳಬೇಡ್ರಿ. ಆಮೇಲೆ ನಾನ ನಿಮ್ಮಿಬ್ಬರಿಗೂ ಒಂದು ಒಳ್ಳೆ ವ್ಯವಸ್ಥೆ ಮಾಡ್ತೀನಿ.
ಗಿರ್ಜಕ್ಕ, ನನಗ ಮಾತು ಕೊಡು, ಇನ್ನೊಂದ್ಸರಿ ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ ಅಂತ.
ಸರಿ, ಇನ್ನೊಂದ್ಸರಿ ಅಂತ ಯಾವ ಕೆಟ್ಟ ನಿರ್ಧಾರನೂ ಮಾಡಂಗಿಲ್ಲ.
ತಿರ್ಕಪ್ಪಣ್ಣ, ನೀನು ಪ್ರಮಾಣ ಮಾಡು. ಏ ವೀರನ್ಗೌಡ, ನನಗೇನ ಸಾಯಕ ಇಷ್ಟ ಇರ್ಲಿಲ್ಲ, ಆದ್ರ ಇವ್ರ ಗಿರ್ಜಾ ಅವರು ನೀರಿಗೆ ಜಿಗದ್ರು, ಅದಕ್ಕ ನಾನು ಜಿಗದೆ. ಅವ್ರ ಅಂತ ನಿರ್ಧಾರ ಮಾಡಂಗಿಲ್ಲ ಅಂದ್ರ ನಾನು ಅಂತ ಯಾವ ಕೆಟ್ಟ ನಿರ್ಧಾರಕ್ಕೂ ಹೋಗುದಿಲ್ಲ. ಇದಪ್ಪ ಮಾತಂದ್ರ.
ಗೌಡ್ರ, ಅಡ್ಗಿಗೆ ಬೇಕಾಗಿರುವಂತ ಎಲ್ಲ ಸಾಮಾನು ತಗೊಂಡ್ ಬಂದೇನಿ.
ತರ್ರಿ ಗಿರ್ಜಕ್ಕ, ಅಡಿಗೆಗೆ ಬೇಕಾಗಿರುವಂತ ಸಾಮಾನ್ ಎಲ್ಲ ಇದ್ರಾಗದಾವು. ಒಟ್ಟ ಈ ಮುಂಚಿ ಬಾಗಿಲಾಗ ಯಾರು ಬರ್ಬೇಡ್ರಿ, ಹಿತ್ತಲ್ ಬಾಗಿಲ್ದಾಗ ಬೇಕಾದ್ ಮಾಡ್ರಿ. ಅಲ್ಲೇ ಯಾರು ಬರುವುದು ಇಲ್ಲ, ಯಾರು ಹೋಗುದು ಇಲ್ಲ. ಹಂಗ ಇದ್ರ ಪಕ್ಕನ ಒಂದ್ ಅಡ್ಗಿ ಮನಿ ಐತಿ, ಅಲ್ಲೇ ನಿಮ್ಗೇನ್ ಬೇಕೋ ಅದನ್ನ ಮಾಡ್ಕೋರಿ, ಉಣ್ರಿ, ಆರಾಮಾಗಿ ಇರ್ರಿ. ನಾನು ಅವಾಗ ಅವಾಗ ಬಂದು ಹೋಗ್ತಾ ಇರ್ತೇನಿ. ತಿರ್ಕಪ್ಪಣ್ಣ, ನಾ ಹೇಳಿದ್ದು ನೆನ್ಪೈತಲ್ಲ? ನೀವಿಲ್ಲಿರುದು ಯಾರಿಗಿ ಗೊತ್ತಾಗ್ಬಾರ್ದು. ಆಯ್ತು, ನಾವಿಲ್ಲಿರುದು ಯಾರಿಗಿ ಗೊತ್ತಾಗಲ್ಲ. ಗಿರ್ಜಕ್ಕ, ತಿರ್ಕಪ್ಪಣ್ಣ, ನಾ ಇನ್ನ ಬರ್ತೇನಿ, ನಡ್ರಿ ಗೌಡ್ರ.
ಹ್ಮ್.
ಗಿರ್ಜಾ ಅವ್ರ, ನನ್ನ ಕ್ಷಮಿಸ್ಬಿಡ್ರಿ, ನನ್ನಿಂತ್ರ ನಿಮ್ಗೆಲ್ಲ ಇಷ್ಟೊಂದು ಕಷ್ಟ ಅನುಭವಿಸೋದು ಬಂತ. ತಗೊಂಬರ್ರಿ ಇಲ್ಲಿ ಸಾಮಾನು, ನಾನು ಎಲ್ಲ ಅಡ್ಗೆ ಮಾಡ್ತೀನಿ. ನೀವು ಸ್ನಾನ ಮಾಡ್ಲಾರ್ದ ಒಂದ್ ಹನಿ ನೀರು ಕುಡಿಯಂಗಿಲ್ಲ, ಅದಕ್ಕೆ ನೀವು ಸ್ನಾನ ಗೀನ ಮಾಡ್ಕೊಂಬರ್ರಿ, ನಾನೆಲ್ಲ ಅಡ್ಗಿಗೆ ರೆಡಿ ಮಾಡ್ತೀನಿ.
ನಿಮ್ಮಿಂತ್ರ ಯಾರಿಗೂ ತೊಂದರೆ ಆಗೋದಿಲ್ಲ. ಪಾಪ ನಿಮಗ ನನ್ನಿಂತ್ರನ ತೊಂದರೆ ಆಗಿರೋದು. ಸಾಧ್ಯ ಆದ್ರೆ ನನ್ನನ್ನ ಕ್ಷಮಿಸ್ಬೇಡ್ರಿ.
ಗಿರ್ಜಾ ಅವ್ರ, ಅದೆಲ್ಲ ಬಿಡ್ರಿ, ಹೋಗ್ರಿ ಸ್ನಾನ ಮಾಡ್ಕೊಂಬರ್ರಿ. ತಿನ್ನಾಕ ನಾನು ಏನಾದರೂ ಮಾಡಿಕೊಡ್ತೀನಿ.
ನಾನೆಲ್ಲ ಸ್ನಾನ ಮಾಡಿ ಬಂದು ಅಡಿಗೆ ಮಾಡ್ತೀನಿ, ನೀವೇನು ತೊಂದರೆ ತಗೋಬೇಡ್ರಿ. ವೀಕ್ಷಕರ, ಪ್ಲೀಸ್ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋರು ವಾರದಾಗ ಮೂರ್ ಸರಿ ಮಾತ್ರ ಹೈಪ್ ಮಾಡಬಹುದು. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.